ಚಿನ್ನದ ಸರ ವಾಪಸ್ ನೀಡಿ ಪ್ರಾಮಾಣಿಕತೆ ಮೆರೆದ ಕೆಎಸ್ಆರ್ಟಿಸಿ ಸಿಬ್ಬಂದಿ. ಗಂಗೂರು ಗ್ರಾಮದ ಸುವರ್ಣ ಮಾದಾರ ಅವರ 5 ಗ್ರಾಂ ಚಿನ್ನದ ಸರ ಇಳಕಲ್ನಿಂದ ಬಾಗಲಕೋಟೆಗೆ ಹೊರಡುವ ಬಸ್ನಲ್ಲಿ ಕೆಳಗೆ ಬಿದ್ದಿತ್ತು. ಘಟಕದ ವ್ಯವಸ್ಥಾಪಕರ ಸಮಕ್ಷಮದಲ್ಲಿ ಮಹಿಳೆಗೆ ಸರ ವಾಪಸ್ ನೀಡಿ ಇಳಕಲ್ ಘಟಕದ ಚಾಲಕ ಬಸವರಾಜ್ ನಾಗರಬೆಟ್ಟ, ನಿರ್ವಾಹಕ ಆನಂದ್ ಪ್ರಾಮಾಣಿಕತೆಯನ್ನ ಮೆರೆದಿದ್ದಾರೆ.
ಮೊದ್ಲು ಜಾತ್ರೆ ತಾರಿ ನಮ್ಮ ಊರಾಗ ರೀ. ಆ ಬ್ಯಾಗ್ ಒಯ್ಯಿಲ್ಲ ಅಂತ ನನಗೆ ಗೊತ್ತಿಲ್ಲ, ಇಟ್ಟು ಬಿಟ್ಟೇನ್ರಿ, ನೆನಪಿಲ್ಲ.
ಇದು ನಿಮ್ಮದೇ ಏನಂಗೆ ಗ್ಯಾರಂಟಿ ಏನಮ್ಮ?
ಹ್ಞೂ ರೀ ಅಪ್ಪ.
ಅಲ್ಲ, ನಿಮ್ಮದೇ ಏನಂಗೆ ಗ್ಯಾರಂಟಿ ಹೆಂಗ?
ಗ್ಯಾರಂಟಿ ಅನ್ನಕೇನ್ರಿ?
ಹೋಗ್ತೇನಪ್ಪ ಅವ್ರದ್ದೇ.
ಅವ್ರದ್ದೇ ಅಂತಾರೆ ಸರ, ಮತ್ತು ನಮ್ಗೆ.
ಹಂಗಲ್ಲ, ಮತ್ತೆ ಒಂದು ಪ್ರೂಫ್ ಬೇಕಲ್ಲ ನಿಮ್ಮದೇ ಅನ್ನಂಗೆ. ಕೊಡ್ತೀವಿ ನಾವು, ಇದೇ ತೊಗೊಂಡು ನಾವೇನು ಮಾಡಂಗಿಲ್ಲ, ನಿಮಗೆ ಕೊಡ್ತೀವಿ. ಬಟ್ ಇದಕ್ಕೆ ಆಧಾರ ಬೇಕಲ್ಲ ಏನೋ ನಿಮ್ದೇನ.
ಹುಡ್ಕೊಂಡ್ ಬಂದಾರ ಸರ್ ಅವ್ರು.
ಹುಡ್ಕೊಂಡ್ ಬಂದಾರ.
ಹುಡ್ಕೊಂಡ್ ಬಂದಾರ. ಅದಕ್ಕೆ ಈಗ ನಮ್ಮ ಡೈರೆಕ್ಟ್ ಪ್ಯಾಸೆಂಜರ್ ಕೊಟ್ರು ಸರ್.
ನಮ್ಮವರು ಏನೂ ಮಾಡಲ್ಲ, ಒಂದು ನಟ್ ಕೆಳಗಡೆ ಬಿದ್ದರು ಎಲ್ಲಿ ಹೋಗಲ್ಲ. ನಮ್ಮವ್ರು ಪ್ರಾಮಾಣಿಕ ಚಾಲಕ ನಿರ್ವಾಹಕರದಾರ, ಭಾಳ ಶಿಸ್ತಿನ ಸಿಪಾಯಿಗಳದಾರ.
ನೋಡಿದ್ರಿ.
ತಗೊಳ್ರಿ.
ಅಂತ.
ತಗೋರಿ. ತಗೊಬರ್ರಿ. ಬೇಡ ತಾಯಿ, ಬೇಡ ಬೇಡ ಬೇಡ.
ಕೊಟ್ಟಿದ್ದ ಈ ಕಡೆ
ಏ, ಬಿಡು ಬಿ.
ಹಂಗ್ ಮಾಡ್ಬಾರ್ದು ಪಾಪ.
ತಗೋಮ್ಮ.
ಹಿಡ್ಕೊ ಇದು.
ತಗೋ ಹಾಕ್.
ಆಯ್ತಮ್ಮ, ಹುಷಾರು. ಇನ್ ಮ್ಯಾಗ ಹುಷಾರಿದ್ರಿ.
ಹಂಗ ಕಳ್ಕೊಬೇಡ್ರಿ.